ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಈ ವಾರ ನಮ್ಮ ಮಾರ್ಕೆಟ್ ಅನ್ನ ಮೇಲೆ ಅಥವಾ ಕೆಳಗಡೆ ತಗೊಂಡೋಗಬಹುದಾಗಿರುವಂತಹ ಇಂಪಾರ್ಟೆಂಟ್ ಇವೆಂಟ್ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಖಂಡಿತ ಈ ವಾರ ಹಲವು ಇವೆಂಟ್ಗಳಿದಾವೆ, ಅದರಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ಒಂದು ಇವೆಂಟ್ ಇದೆ. ಖಂಡಿತ ಇದು ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡೇ ಮಾಡುವಂತ ಇವೆಂಟ್ ಆಗಿರುತ್ತೆ. ನೋಡೋಣ, ಎಲ್ಲದರ ಬಗ್ಗೆ ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವೆಂಟ್ಗಳಿಗೆ ಹೋಗೋದಕ್ಕೆ ಮುಂಚೆ ಕಳೆದ ವಾರದ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿಕೊಂಡು ಮುಂದುವರಿಯೋಣ. ಇನ್ ಕೇಸ್ ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ಓಪನ್ ಮಾಡಿದ್ರೆ ನಿಫ್ಟಿಯಲ್ಲಿ one point zero five percent ಅಥವಾ two forty nine points positive performance ನೋಡ್ಲಿಕ್ಕೆ ಸಿಕ್ಕಿದೆ. ಕಳೆದ ವಾರ ಕೂಡ ಹಂಗ್ ನೋಡಿದ್ರೆ ಅಂಡರ್ ಪರ್ಫಾರ್ಮೆನ್ಸ್ ಬಂದಿತ್ತು. ಬಟ್ ಗುರುವಾರ ಒಂದಿನ ಭರ್ಜರಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಅದು ಮಾರ್ಕೆಟ್ ನ ಮೂಡನ್ನೇ ಬದಲಾಯಿಸ್ತು ಅಂತ ಹೇಳ್ಬೋದು. Over all one percent up ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಕಳೆದ ವಾರ ನಮ್ಮ ನಿಫ್ಟಿ. ಇನ್ನು ಸೆನ್ಸೆಕ್ಸ್ ಅನ್ನು ನೋಡಿದರೆ ಇಲ್ಲೂ ಕೂಡ ನೋಡಬಹುದು, ಏಳ್ನೂರ ಅರವತ್ತೈದು ಪಾಯಿಂಟ್ಸ್ ಅಥವಾ zero point nine eight percent positive performance ನೋಡ್ಲಿಕ್ಕೆ ಸಿಕ್ಕಿದೆ. Over all one percent up ಅಲ್ಲಿ ವೀಕ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ನಮ್ಮ ಮಾರ್ಕೆಟ್. ಇನ್ನು ಅಮೆರಿಕನ್ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಡೌ ಜೋನ್ಸ್ ಅಲ್ಲಿ ಎಸ್ಪೆಷಲಿ ಶುಕ್ರವಾರದ ಸೆಷನ್ ಅಲ್ಲಿ ನೋಡಬಹುದು, ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಮುನ್ನೂರ ಮೂವತ್ತೊಂಬತ್ತು ಪಾಯಿಂಟ್ಸ್ ಅಥವಾ zero point eight percent positive performance Dow Jones ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೆಗೆಟಿವ್ ಇದೆ. ಇಲ್ಲಿ ನಿಯರ್ಲಿ ಒನ್ ಪರ್ಸೆಂಟ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅಮೆರಿಕನ್ ಮಾರ್ಕೆಟ್. ಹಾಗೆ ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಶುಕ್ರವಾರದ ಸೆಷನ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. One point seven seven percent ಅಥವಾ ತ್ರೀ ಫಾರ್ಟಿ ಪಾಯಿಂಟ್ಸ್ ಅಪ್ ಆಗಿದೆ. ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ one point three eight percent down performance ನೋಡ್ಲಿಕ್ಕೆ ಸಿಕ್ಕಿದೆ ನೋಡಬಹುದು. ಎಸ್ಪೆಷಲಿ ಶುಕ್ರವಾರದ ಸೆಷನ್ ಅಲ್ಲಿ ಒಳ್ಳೆ ಬೌನ್ಸ್ ಬ್ಯಾಕ್ ನೋಡ್ಲಿಕ್ಕೆ ಸಿಕ್ಕಿದೆ. ಇದೇ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುತ್ತಾ ನಾಳೆನು ನೋಡಬೇಕಾಗುತ್ತೆ. ಓವರ್ ಆಲ್ ನಮ್ಮ ಮಾರ್ಕೆಟ್ ಅಲ್ಲಿ ಸ್ವಲ್ಪ ಪಾಸಿಟಿವ್ ಸೆಂಟಿಮೆಂಟ್ ಇದೆ, ಬಟ್ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ನೆಗೆಟಿವ್ ಸೆಂಟಿಮೆಂಟ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇನ್ನು ಇವೆಂಟ್ ಗಳ ಕಡೆ ಬಂದ್ರೆ F O M C minutes release ಆಗ್ತಾ ಇದೆ. ಕಳೆದ ಮೀಟಿಂಗ್ ಅಲ್ಲಿ ಏನೆಲ್ಲ ಡಿಸ್ಕಷನ್ಸ್ ಆಗಿತ್ತು ಅನ್ನೋದ್ರ ಬಗ್ಗೆ ಮಿನಿಟ್ಸ್ ರಿಲೀಸ್ ಆಗ್ತಾ ಇದೆ ಜನವರಿ ಎಂಟನೇ ತಾರೀಕು. ಇದು ಕೂಡ ಇಂಪ್ಯಾಕ್ಟ್ ಅನ್ನ ಮಾಡುವಂತದ್ದಾಗಿರುತ್ತೆ. ಯಾಕಂದ್ರೆ ಯಾವ ಮೆಂಬರ್ ಏನ್ ಹೇಳಿದ್ರು, ರೇಟ್ ಕಟ್ ಬಗ್ಗೆ ಮಾತಾಡಿದ್ರ ಅಥವಾ ರೇಟ್ ಪಾಸ್ ಬಗ್ಗೆ ಮಾತಾಡಿದ್ರ ಎಲ್ಲವೂ ಕೂಡ ಗೊತ್ತಾಗುತ್ತೆ. ಗ್ರೋತ್ ಬಗ್ಗೆ ಏನ್ ಹೇಳಿದ್ದಾರೆ, ಎಲ್ಲ ವಿಚಾರಗಳು ಕೂಡ F O M C minutes ಅಲ್ಲಿ ನಮ್ಗೆ ನೋಡ್ಲಿಕ್ಕೆ ಸಿಗುತ್ತೆ. ಜನವರಿ ಎಂಟನೇ ತಾರೀಕು F O M C minutes ಕಡೆ ಕೂಡ ಗಮನ ಕೊಡಬಹುದಾಗಿರುತ್ತೆ ನೀವು. ಇನ್ನು ಎರಡನೇ ಇವೆಂಟ್ಗೆ ಬರೋದಾದ್ರೆ ಇದು ನಾರ್ಮಲ್ ಆಗಿ ಕಂಡು ಬರುವಂತ ಇವೆಂಟ್. ಪ್ರತಿ ಗುರುವಾರ ಕೂಡ initial jobless claims data release ಆಗುತ್ತೆ. ನೋಡಬಹುದು, ಜನವರಿ ಒಂಬತ್ತಕ್ಕೆ ಫೋರ್ಕಾಸ್ಟ್ ಎರಡು ಲಕ್ಷದ ಹತ್ತು ಸಾವಿರ ಇದೆ. ಎಷ್ಟು ಬರುತ್ತೆ? ಕಳೆದ ಸಲ ನೋಡಬಹುದು ಇನ್ನೂರ ಇಪ್ಪತ್ತೆರಡು ಎಸ್ಟಿಮೇಷನ್ಸ್ ಇತ್ತು, ಬಂದಿದ್ದು ಇನ್ನೂರ ಹನ್ನೊಂದು. ಎಕ್ಸ್ಪೆಕ್ಟೇಷನ್ ಗಿಂತ ಕಡಿಮೆ ಬಂತು, ಪಾಸಿಟಿವ್ ಅಂತಾನೆ ಹೇಳ್ಬೋದು ಅದನ್ನ ಮಾರ್ಕೆಟ್ಗೆ. ಈ ವಾರ ಯಾವ ರೀತಿ ಇರುತ್ತೆ ಅದು ಕೂಡ ಮ್ಯಾಟರ್ ಆಗುತ್ತೆ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಮೇಲೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು ಗುರುವಾರ. ಇನ್ನು ಇಂಪಾರ್ಟೆಂಟ್ ಸುದ್ದಿ ಅಂತಂದ್ರೆ H M P V outbreak. ಇದ್ರ ಬಗ್ಗೆ ಯಾವ ರೀತಿಯ ಅಪ್ಡೇಟ್ ಗಳು ಬರ್ತವೆ? ಸದ್ಯದ ಮಟ್ಟಿಗೆ ರಿಪೋರ್ಟ್ಸ್ ಮೂಲಕ ಹಲವು ಸುದ್ದಿಗಳು ಬರ್ತಾ ಇದಾವೆ, ಯಾವ ಕೂಡ ಕನ್ಫರ್ಮ್ಡ್ ಅಲ್ಲ. ಬಟ್ ಚೈನಾ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದೆ ನೋಡಬಹುದು. China calls H M P V outbreak winter occurrence, India says don't panic. ಅಂದ್ರೆ ಚೀನಾ ಪ್ರತಿ ಚಳಿಗಾಲದಲ್ಲೂ ಕೂಡ ಇದು ಕಾಮನ್ ಆಗಿ ಬರುವಂತ ಸಮಸ್ಯೆ, ಎಸ್ಪೆಷಲಿ ರೆಸ್ಪಿರೇಟರಿ ಸಮಸ್ಯೆಗಳಾಗ್ಬೋದು ಅಥವಾ ಕೆಮ್ಮು, ನೆಗಡಿ ಈ ರೀತಿಯ ಸಮಸ್ಯೆಗಳೇನು H M P V symptoms ಹೇಳ್ತಿದ್ದಾರೆ, ಇದು ಪ್ರತಿ ಚಳಿಗಾಲದಲ್ಲೂ ಬರುವಂತ ಸಮಸ್ಯೆ, ಇದೇನು ಹೊಸದಲ್ಲ ಅನ್ನುವಂತ ಮಾತನ್ನ ಹೇಳಿದೆ. ಬಟ್ ಅವರ ಮಾತನ್ನ ಎಷ್ಟು ಮಟ್ಟಿಗೆ ನಂಬೋದು ಗೊತ್ತಿಲ್ಲ. ಇಂಡಿಯಾ ಪಾನಿಕ್ ಆಗುವಂತ ಅವಶ್ಯಕತೆ ಇಲ್ಲ, ನಾವು ಅದನ್ನ ಮಾನಿಟರ್ ಮಾಡ್ತಿದೀವಿ ಅಂತ ಹೇಳಿದೆ. ನೋಡೋಣ, ಇದ್ರ ಬಗ್ಗೆ ಕೂಡ ನಾವು ಗಮನ ಇಡಬೇಕಾಗುತ್ತೆ, ಏನೆಲ್ಲ ಅಪ್ಡೇಟ್ಗಳು ಬರ್ತವೆ ಅಂತ, ಅಲ್ಲಿಂದ ಏನಾದ್ರೂ ನೆಗೆಟಿವ್ ನ್ಯೂಸ್ ಬರುತ್ತಾ ಅಂತ. ಇನ್ ಕೇಸ್ ನೆಗೆಟಿವ್ ನ್ಯೂಸ್ ಬಂದ್ರೆ ಖಂಡಿತ ಅದು ಮಾರ್ಕೆಟ್ ನ ಮೇಲೆ ಇಂಪ್ಯಾಕ್ಟ್ ಅನ್ನು ಮಾಡುವಂತದ್ದಾಗಿರುತ್ತೆ. ಹಾಗಾಗಿ H M P V outbreak ಬಗ್ಗೆ ಕೂಡ ಅಬ್ಸರ್ವೇಷನ್ ಇಟ್ಟಿರ್ಬೇಕಾಗುತ್ತೆ ಈ ವಾರ ಪೂರ್ತಿ. ಇನ್ನು ಜಿ ಡಿ ಪಿಗೆ ಸಂಬಂಧಪಟ್ಟಂತೆ ಕೆಲವು ನ್ಯೂಸ್ಗಳು ಬರೋದಿದೆ ಈ ವಾರ. ಎಸ್ಪೆಷಲಿ ಇದೇನು ಅಫಿಷಿಯಲ್ ಅನೌನ್ಸ್ಮೆಂಟ್ ಆಗಿರೋದಿಲ್ಲ, ಇನ್ನು ಟೈಮ್ ಇರುತ್ತೆ ಅಫಿಷಿಯಲ್ ಅನೌನ್ಸ್ಮೆಂಟ್ ಬರೋದು. ಬಟ್ ಪ್ರಿಲಿಮಿನರಿ ಡೇಟಾಗಳು ಬರುತ್ತೆ. ಪ್ರಿಲಿಮಿನರಿ ಡೇಟಾಗಳ ಮೇಲೂ ಕೂಡ ನೀವು ಕಣ್ಣಿಡಬಹುದು. ಯಾಕಂದ್ರೆ ಕಳೆದ ಸಲ ಅಂಡರ್ ಪರ್ಫಾರ್ಮೆನ್ಸ್ ಬಂದಿದ್ರಿಂದ ತುಂಬಾನೇ ಎಕ್ಸ್ಪೆಕ್ಟೇಷನ್ ಇರುತ್ತೆ, ತುಂಬಾನೇ ಫೋಕಸ್ ಇರುತ್ತೆ ಇದರ ಮೇಲೆ. ಹಾಗಾಗಿ ಪ್ರಿಲಿಮಿನರಿ ಡೇಟಾ ಏನ್ ಹೇಳುತ್ತೆ ಅನ್ನೋದನ್ನು ಕೂಡ ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ ಮಂಗಳವಾರ. ಬಟ್ ಇದೇನು ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡುವಂತದ್ದಾಗಿರೋದಿಲ್ಲ. ಬಟ್ ಏನಾದ್ರೂ ಬಿಗ್ ಚೇಂಜಸ್ ಆಗಿದೆ ಡೇಟಾದಲ್ಲಿ ಅಂತಂದ್ರೆ ಖಂಡಿತ ಇಂಪ್ಯಾಕ್ಟ್ ಆಗಬಹುದು. ಹಾಗಾಗಿ ಈ ಕಡೆ ಕೂಡ ಗಮನ ಇಡಬಹುದಾಗಿರುತ್ತೆ. ಇನ್ನು ತುಂಬಾ ದೊಡ್ಡ ಮಟ್ಟದಲ್ಲಿ ಇಂಪ್ಯಾಕ್ಟ್ ಅನ್ನು ಮಾಡುವಂತ ಕೇಪಬಿಲಿಟಿ ಇರುವಂತ ನ್ಯೂಸ್ ಅಂತಂದ್ರೆ ಅದು ರಿಸಲ್ಟ್ಸ್. ಎಸ್ಪೆಷಲಿ ಕಳೆದ ಕ್ವಾರ್ಟರ್ ನ ಅಂಡರ್ ಪರ್ಫಾರ್ಮೆನ್ಸ್ ನ ನಂತರ ಈ ಕ್ವಾರ್ಟರ್ ಅಲ್ಲಿ ಅಂದ್ರೆ ಕ್ಯೂ ತ್ರೀ ನಲ್ಲಿ ಯಾವ ರೀತಿಯ ಬಿಸ್ನೆಸ್ ಅಪ್ಡೇಟ್ಸ್ ಬರುತ್ತೆ, ಯಾವ ರೀತಿಯ ಪರ್ಫಾರ್ಮೆನ್ಸ್ ಇರುತ್ತೆ ಕಂಪನಿಗಳಲ್ಲಿ, ಇದು ತುಂಬಾನೇ ಮ್ಯಾಟರ್ ಆಗುತ್ತೆ. ಈ ವಾರ ಅಫಿಷಿಯಲ್ ಆಗಿ ಶುರು ಆಗ್ತಾ ಇದೆ ರಿಸಲ್ಟ್ ಸೀಸನ್. ನೋಡಬಹುದು, ನಾಳೆಯಿಂದ ಹಲವು ಕಂಪನಿಗಳು ರಿಸಲ್ಟ್ಸ್ ಅನ್ನು ಅನೌನ್ಸ್ ಮಾಡ್ಲಿಕ್ಕೆ ಶುರು ಮಾಡ್ತವೆ. ಜಿ ಎಂ ಬ್ರೇವರೀಸ್ ಏಳನೇ ತಾರೀಕಿದೆ, ಕೃಷ್ಣ ಏಳನೇ ತಾರೀಕಿದೆ, ಮೊಬಿಕ್ವಿಕ್ ನ ರಿಸಲ್ಟ್ ಇದೆ. ನಂತರ ಇನ್ನು ಇಂಪಾರ್ಟೆಂಟ್ ಕಂಪನೀಸ್ ಅಂತಂದ್ರೆ ನೋಡಬಹುದು I R E D A result ಇದೆ ಒಂಬತ್ತು ಜನವರಿಗೆ, ಟಾಟಾ ಎಲೆಕ್ಸಿ ರಿಸಲ್ಟ್ ಇದೆ, ಟಿ ಸಿ ಎಸ್ ಇದೆ ನೋಡಬಹುದು ಒಂಬತ್ತನೇ ತಾರೀಕು. ನಾನು last time results calendar cover ಮಾಡಿದಾಗ ಹೇಳಿದೆ, most of the quarters I T sector ಅಲ್ಲಿ ಮೊದಲು ರಿಸಲ್ಟ್ ಅನ್ನು ಅನೌನ್ಸ್ ಮಾಡೋದು ಟಿ ಸಿ ಎಸ್ ಅಂತ. ಬಟ್ ಆಗ ಇನ್ನೂ ಡೇಟ್ ಅನೌನ್ಸ್ ಆಗಿರ್ಲಿಲ್ಲ. ಸೊ ಫೈನಲಿ ಅನೌನ್ಸ್ಮೆಂಟ್ ಆಗಿದೆ ನೋಡಬಹುದು, ಜನವರಿ ಒಂಬತ್ತನೇ ತಾರೀಕು ರಿಸಲ್ಟ್ ಅನ್ನು ಅನೌನ್ಸ್ ಮಾಡುತ್ತೆ. ಹಾಗೆ ಡಿಮಾರ್ಟ್ ನ ರಿಸಲ್ಟ್ ಇದೆ ಜನವರಿ ಹನ್ನೊಂದಕ್ಕೆ, ಏಂಜಲ್ ಒನ್ ನ ರಿಸಲ್ಟ್ ಇದೆ. ಇವೆಲ್ಲವೂ ಕೂಡ ಮುಂದಿನ ವಾರಕ್ಕೆ ಹೋಗ್ತವೆ. ಬಟ್ ಈ ವಾರ ಇರುವಂತ ಟಾಟಾ ಎಲೆಕ್ಸಿ, ಟಿ ಸಿ ಎಸ್ ಎರಡು ಕೂಡ ಒಂದೇ ದಿನ ರಿಸಲ್ಟ್ ಅನ್ನು ಅನೌನ್ಸ್ ಮಾಡ್ತವೆ. ಟಿ ಸಿ ಎಸ್ ನ result overall I T sector ನ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಹಾಗಾಗಿ ಟಿ ಸಿ ಎಸ್ ರಿಸಲ್ಟ್ ನಮಗೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಇನ್ನೊಂದು important company I R E D, ಇದರ ರಿಸಲ್ಟ್ ಕೂಡ ಇದೆ ಒಂಬತ್ತನೇ ತಾರೀಕು ಜನವರಿ. ಸೊ ಎಲ್ಲವನ್ನು ಕೂಡ ನೀವು ಅಬ್ಸರ್ವ್ ಮಾಡಬೇಕಾಗುತ್ತೆ. ಅಫಿಷಿಯಲ್ ಆಗಿ ಈ ವಾರದಿಂದ ರಿಸಲ್ಟ್ ಸೀಸನ್ ಶುರುವಾಗ್ತಾ ಇದೆ. ನಂತರ ಇನ್ನೊಂದು ನ್ಯೂಸ್ಗೆ ಬರೋದಾದ್ರೆ ಬಜೆಟ್ಗೆ. ಬಜೆಟ್ಗೆ ಸಂಬಂಧಪಟ್ಟಂತೆ ಹಲವು ನ್ಯೂಸ್ಗಳು ರಿಪೋರ್ಟ್ಸ್ ನ ಮೂಲಕ ಬರ್ತಾ ಇರ್ತವೆ. ಟ್ಯಾಕ್ಸ್ ಅಲ್ಲಿ ಈ ರೀತಿ ಬದಲಾವಣೆ ಆಗ್ಬೋದು, ಸರ್ಕಾರ ಈ ಯೋಜನೆಯನ್ನ ಘೋಷಣೆ ಮಾಡ್ಬೋದು, ಅದಕ್ಕೆ ಎಷ್ಟು ಕೊಡ್ಬೋದು ಅಷ್ಟು ಕೊಡ್ಬೋದು ಅನ್ನೋಂತ ನ್ಯೂಸ್ಗಳು ಸಾಕಷ್ಟು ಬರ್ತಾ ಇರ್ತವೆ ರಿಪೋರ್ಟ್ಸ್ ಮೂಲಕ. ಬಟ್ ಫೈನಲ್ ನ್ಯೂಸ್ ಬರೋದು ನಮ್ಗೆ ಫೆಬ್ರವರಿ ಒಂದನೇ ತಾರೀಕಾದ್ರೂ ಕೂಡ ಅದಕ್ಕೆ ಮುಂಚೆ ಸಾಕಷ್ಟು ನ್ಯೂಸ್ಗಳು ಬರ್ತಾ ಇರುತ್ತೆ, ಎಕ್ಸ್ಪೆಕ್ಟೇಷನ್ಸ್. ಹಾಗಾಗಿ ಈ ಕಡೆ ಕೂಡ ಗಮನ ಕೊಡಬೇಕಾಗುತ್ತೆ ಯಾವ ರೀತಿಯ ನ್ಯೂಸ್ಗಳು ಬರ್ತವೆ ಅಂತ. ಮಾರ್ಕೆಟ್ ನ ಮೇಲೆ ಇಂಪ್ಯಾಕ್ಟ್ ಮಾಡುವಂತ ನ್ಯೂಸ್ಗಳು ಕೂಡ ಆಗಿರ್ತವೆ. ಬಟ್ ಅಫಿಷಿಯಲ್ ಅನೌನ್ಸ್ಮೆಂಟ್ ಬರೋದು ಒಂದನೇ ತಾರೀಕಾದ್ರೂ ಕೂಡ ಅದಕ್ಕೆ ಮುಂಚೆ ಸಾಕಷ್ಟು ರಿಪೋರ್ಟ್ಸ್ ಮೂಲಕ ಬರ್ತಾ ಇರ್ತವೆ. ಹಾಗಾಗಿ ಈ ಕಡೆ ಕೂಡ ನಾವು ಗಮನ ಇಡಬೇಕಾಗುತ್ತೆ. ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ ಅದು F I S D I S activity. F I S ಶುಕ್ರವಾರದ ಸೆಷನ್ ಅಲ್ಲಿ ಭರ್ಜರಿಯಾಗಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ನಾಲ್ಕು ಸಾವಿರದ ಇನ್ನೂರ ಇಪ್ಪತ್ತೇಳು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಡಿ I S ಎಂಟುನೂರ ಇಪ್ಪತ್ತು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಸೊ ಇವರಿಂದ ಯಾವ ರೀತಿಯ ರಿಯಾಕ್ಷನ್ ಇರುತ್ತೆ ಈ ವಾರ, ಅದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಈಗಾಗಲೇ ಡಿಸೆಂಬರ್ ಅಲ್ಲಿ ನಾಲ್ಕು ಸಾವಿರದ ಐನೂರು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಡಿ I S ಎರಡ್ ಸಾವಿರದ ಐನೂರ ಮೂವತ್ತ್ ಮೂರು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇನ್ನು ಕ್ರೂಡ್, ಸೊ ಕ್ರೂಡ್ ಅಲ್ಲಿ ಸ್ಲೋ ಆಗಿ ಗ್ರೋ ಆಗ್ತಿದೆ ನೋಡಬಹುದು. ಸೆವೆಂಟಿ ಟು ಸೆವೆಂಟಿ ತ್ರೀ ಅಥವಾ ಸೆವೆಂಟಿ ಒನ್ ರೇಂಜ್ ಅಲ್ಲಿ ಇದ್ದಂತ ಕ್ರೂಡ್ ಸೆವೆಂಟಿ ಸಿಕ್ಸ್ ಡಾಲರ್ ಗೆ ಬಂದಿದೆ. So, ಖಂಡಿತ ಇದು ಒಳ್ಳೆ ಸೈನ್ ಆಗೋದಿಲ್ಲ ಇನ್ ಕೇಸ್ ಇದೇ ರೀತಿ ರ್ಯಾಲಿ ಕಂಟಿನ್ಯೂ ಆದ್ರೆ. ಯಾಕಂದ್ರೆ ನಮ್ಮ ಇಂಡಿಯನ್ ರುಪಿ ಕೂಡ ಡಾಲರ್ ಎದುರುಗಡೆ ಡೆಪ್ರಿಶಿಯೇಟ್ ಆಗ್ತಾ ಇದೆ. So, ಕಳೆದ ತಿಂಗಳು ಏಯ್ಟಿ ಫೋರ್ ಅಥವಾ ಏಯ್ಟಿ ಫೈವ್ ಒಳಗಡೆ ಇದ್ದಂತ ಇಂಡಿಯನ್ ರುಪಿ ಏಯ್ಟಿ ಫೈವ್ ಮೇಲೆ ಬಂದು ಆಲ್ಮೋಸ್ಟ್ ನಿಯರ್ ಏಯ್ಟಿ ಸಿಕ್ಸ್ ಇದೆ. ಸೊ ಇಂತಹ ಸಂದರ್ಭದಲ್ಲಿ ಡಾಲರ್ ಎದುರು ರುಪಿ ವೀಕ್ ಆಗ್ತಿರೋದು ಜೊತೆಗೆ ಕ್ರೂಡ್ ಅಲ್ಲಿ ರ್ಯಾಲಿ ಬರೋದು ಖಂಡಿತ ಬಿಗ್ ನೆಗೆಟಿವ್ ಆಗುತ್ತೆ ನಮ್ಮ ಮಾರ್ಕೆಟ್ಗೆ. ಹಾಗಾಗಿ ಈ ಎರಡನ್ನೂ ಕೂಡ ನಾವು ನೋಡ್ಬೇಕಾಗುತ್ತೆ ಯಾವ ರೀತಿಯ ಚೇಂಜಸ್ ಆಗುತ್ತೆ ಅಂತ. ಈಗ ಸೆವೆಂಟಿ ಸಿಕ್ಸ್ ಇದೆ, ಸೆವೆಂಟಿ ಸಿಕ್ಸ್ ಒಳಗಡೆ ಬಂದ್ರೆ ಖಂಡಿತ ಅಷ್ಟೇನು ಪ್ರಾಬ್ಲಮ್ ಆಗೋದಿಲ್ಲ. In case seventy eight eighty ಈ ರೀತಿ ರೀಚ್ ಆಯ್ತು ಅಂದ್ರೆ ಖಂಡಿತ ಅದು ಬಿಗ್ ನೆಗೆಟಿವ್ ಪಾಯಿಂಟ್ ಆಗುತ್ತೆ ನಮ್ಮ ಮಾರ್ಕೆಟ್ಗೆ. ಹಾಗಾಗಿ ಕ್ರೂಡ್ ಹಾಗೂ ಡಾಲರ್ ಟು I N R ಅನ್ನು ಕೂಡ ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ. ಇನ್ನು ಪ್ರೈಮರಿ ಮಾರ್ಕೆಟ್ ಕಡೆ ಬಂದ್ರೆ ಈ ವಾರ ಮೂರು I P ಒಗಳು ಓಪನ್ ಆಗ್ತಾ ಇದೆ. ಜೊತೆಗೆ ಒಂದು I P ಒದ ಲಿಸ್ಟಿಂಗ್ ಇರುತ್ತೆ. Indo Farm Equipment, Standard Glass Lining ನಾಳೆಯಿಂದ ಓಪನ್ ಆಗ್ತಾ ಇದೆ. ಕ್ವಾಡ್ರಂಟ್ ಫ್ಯೂಚರ್ ಟೆಕ್ ನಾಡಿದಿಂದ ಓಪನ್ ಆಗ್ತಾ ಇದೆ. ಹಾಗೆ ಕ್ಯಾಪಿಟಲ್ ಇನ್ಫ್ರಾ ಟ್ರಸ್ಟ್ ಇನ್ವಿಟ್ ಇದು ಕೂಡ ನಾಡಿದಿಂದ ಓಪನ್ ಆಗ್ತಾ ಇದೆ. ಪ್ರೈಮರಿ ಮಾರ್ಕೆಟ್ ಕೂಡ ಬಿಸಿನೇ ಇರುತ್ತೆ ಈ ವಾರ. ಜೊತೆಗೆ ಎಸ್ ಎಂ ಇ ನೋಡಬಹುದು, ನಾಲ್ಕು I P ಒಗಳು ಓಪನ್ ಆಗ್ತಾ ಇದೆ ಈ ವಾರ. ಹಾಗೆ ಮೂರು I P ಒಗಳು ಈಗಾಗಲೇ ಓಪನ್ ಆಗಿದೆ, ಅವುಗಳು ಕೂಡ ನಾಳೆ ನಾಡಿದ್ದು ರನ್ನಿಂಗ್ ಇರುತ್ತೆ ಸಬ್ಸ್ಕ್ರೈಬ್ಗೆ. ಓವರ್ ಆಲ್ ಪ್ರೈಮರಿ ಮಾರ್ಕೆಟ್ ಈ ವಾರ ಕೂಡ ಬಿಸಿನೇ ಇರುತ್ತೆ. ಇನ್ನು ಈ ವಾರದ ಕಾರ್ಪೊರೇಟ್ ಆಕ್ಷನ್ ಕಡೆ ಬಂದ್ರೆ I T C ನಾಳೆ ಸ್ಪಿನ್ ಆಫ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ಅಂದ್ರೆ ಡಿಮರ್ಜರ್ ನ ಕಾರಣಕ್ಕೆ I T C hotels ನ ಸ್ಟಾಕ್ ಪ್ರೈಸ್ ನಾಳೆ ನಿರ್ಧಾರ ಆಗುತ್ತೆ. ಆ ಒಂದು ನ್ಯೂಸ್ ನ ಕಾರಣಕ್ಕೆ ನಾಳೆ ಸುದ್ದಿಯಲ್ಲಿರುತ್ತೆ. ನಾಳೆ ಯಾರೆಲ್ಲ ಪೋರ್ಟ್ಫೋಲಿಯೋದಲ್ಲಿ I T C ಇರುತ್ತೋ ಅವ್ರಿಗೆಲ್ಲರಿಗೂ ಕೂಡ ಡಿಮರ್ಜರ್ ನಂತರ I T C hotels ನ ಶೇರುಗಳು ಸಿಗುತ್ತೆ. ನಂತರ Algo Quant Fintech bonus issue ಇರುತ್ತೆ ಒನ್ is to two ರೇಷಿಯೋದಲ್ಲಿ. ಅಂದ್ರೆ ಎರಡು ಶೇರುಗಳಿದ್ರೆ ಒಂದು ಶೇರನ್ನ ಬೋನಸ್ ಆಗಿ ಕೊಡ್ತಾ ಇದೆ. ಎಂಟು ಜನವರಿ ಎಕ್ಸ್ ಡೇಟ್ ಆಗಿರುತ್ತೆ. ನಂತರ ಜೆಕ್ಸೋನ್ ಪಾಲ್ ಫಾರ್ಮಾ ಸ್ಟಾಕ್ ಸ್ಪ್ಲಿಟ್ ಇದೆ. ಐದು ರೂಪಾಯಿ ಇರುವಂತಹ ಫೇಸ್ ವ್ಯಾಲ್ಯೂನ ಟೂ ರುಪಿ ಮಾಡ್ತಾ ಇದೆ ಕಂಪನಿ. ಇದು ಕೂಡ ಎಂಟು ಜನವರಿ ಎಕ್ಸ್ ಡೇಟ್ ಆಗಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ ಜೂಲಿಯನ್ ಅಗ್ರೋ ಇದರ ಸ್ಟಾಕ್ ಸ್ಪ್ಲಿಟ್ ಕೂಡ ಹತ್ತು ರೂಪಾಯಿ ಇರುವಂತಹ ಫೇಸ್ ವ್ಯಾಲ್ಯೂ ಐದು ರೂಪಾಯಿ ಮಾಡ್ತಾ ಇದೆ. ಇದು ಕೂಡ ಎಂಟು ಜನವರಿ ಎಕ್ಸ್ ಡೇಟ್ ಆಗಿರುತ್ತೆ. ಕಾಮಧೇನು ಹತ್ತು ರೂಪಾಯಿ ಇರುವಂತಹ ಫೇಸ್ ವ್ಯಾಲ್ಯೂನ ಒನ್ ರುಪಿ ಮಾಡ್ತಾ ಇದೆ ಕಂಪನಿ. ಎಂಟು ಜನವರಿ ಎಕ್ಸ್ ಡೇಟ್ ಆಗಿರುತ್ತೆ. ಹಾಗೆ ಪದಮ್ ಕಾಟನ್ ಯಾನ್ ಒನ್ ಇಷ್ಟು ಒನ್ ರೇಷಿಯೋದಲ್ಲಿ ಬೋನಸ್ ಇದೆ. ಎಂಟು ಜನವರಿ ಎಕ್ಸ್ ಡೇಟ್ ಆಗಿರುತ್ತೆ. ನಂತರ ಶ್ರೀರಾಮ್ ಫೈನಾನ್ಸ್ ನ ಸ್ಟಾಕ್ ಸ್ಪ್ಲಿಟ್ ಇದೆ. ಹತ್ತು ರೂಪಾಯಿ ಇರುವಂತಹ ಫೇಸ್ ವ್ಯಾಲ್ಯೂ ಎರಡು ರೂಪಾಯಿ ಮಾಡ್ತಾ ಇದೆ. ಅಂದ್ರೆ ಒನ್ ಇಷ್ಟು ಫೈವ್ ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗುತ್ತೆ. ಹತ್ತು ಜನವರಿ ಎರಡ್ ಸಾವಿರದ ಇಪ್ಪತ್ತೈದು ಎಕ್ಸ್ ಡೇಟ್ ಆಗಿರುತ್ತೆ. ಹಾಗೆ ಇನ್ನು ಹಲವು ಕಂಪನಿಗಳು ಇ ಜಿ ಎಂ ಹಾಗೂ ರೈಟ್ಸ್ ಇಶ್ಯೂನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತವೆ. ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಸೊ ಎಕ್ಸ್ ಡೇಟ್ ಆಗಿರುತ್ತೆ ಈ ಡೇಟ್. ಇದಕ್ಕೆ ಮುಂಚೆ ಬೈ ಮಾಡೋರಿಗೆ ಬೋನಸ್, ಡಿವಿಡೆಂಡ್ ಸ್ಪ್ಲಿಟ್ ಎಲ್ಲಾನು ಸಿಗುತ್ತೆ. ಈ ಡೇಟ್ಗೆ ಅಥವಾ ಈ ನಂತರ ಬೈ ಮಾಡೋರಿಗೆ ಸಿಗೋದಿಲ್ಲ. ಈ ಎಲ್ಲ ಕಂಪನೀಸ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಈ ಕಾರ್ಪೊರೇಟ್ ಆಕ್ಷನ್ ನ ಕಾರಣಕ್ಕೆ ಈ ಎಲ್ಲ ಸ್ಟಾಕ್ಗಳು ಸುದ್ದಿಯಲ್ಲಿರುತ್ತವೆ ಈ ವಾರ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.